ಓ, ಎಲ್ಲಿಗೋಗಿಲ್ಲೇ?
ಪಟೇಲಪ್ಪರ ಮನೆಗೆ ಹೋಗಿದ್ದೆ.
ಪಟೇಲಪ್ಪರ ಮನೆಗೆ ಯಾಕೆ?
ಲಕ್ಷ್ಮಿಗೆ ಹೆರಿಗೆ ಆಗಿದ್ದದಂತೆ.
ಹೆರಿಗೆ ಆಗಿದ್ದದಂತೆ? ಎಂತೆ ಮಗ?
ಹೆಣ್ಣು ಮಗ ಬಂತೆ ಕಣ್ರಿ.
ಓ, ಎಂತೆದೋ ಬುಡತ್ತಾಗೆ. ಯಾರು ಫೋನ್ ಮಾಡ್ಸಿದ್ರ?
ಹ್ಞೂ, ಫೋನ್ ಮಾಡ್ಸಿದ್ರು. ಅವ ನಮ್ಮ ಇದ ಬತ್ತಿದ್ನಂತೆ ಮಗ. ಆ, ಮಗಿನ ಕೂಕಂಡ್ರಂತೆ. ಆ, ನಿಮ್ಮ ಅಜ್ಜಿ ಬರಕ್ಕೆ ಹೇಳು ಅದಕ್ಕೆ ಹೋದೆ. ಹೋಗಿದ್ಕೆ ವಾತಾರ್ ಫೋನ್ ಮಾಡಿದ್ರಂತೆ, ಹೆರಿಗೆ ಆಗದೆ ಹೇಳ್ಬಿಡಿ ಅಂತ. ಅವ್ರು ಮಾಡ್ತಾರೆ, ಯಾರು ಇದ್ದಿದ್ದೀರ ಹೇಳ್ ಕಳ್ಸೋರು ಅಂದ್ಬಿಟ್ಟು. ಹ್ಮ್. ಈಗ ಮಗ ಬಂದಾಗ ಅಂದಲ್ಲ, ಕರಿತವ್ರೆ ಪಟೇಲಪ್ಪರ ಮನೆ ಅಂದರು. ನಾನು ಇದ್ಯಾಕಪ್ಪ ಗಾಬ್ರಿಂದ ಹೋದ್ನಾ, ಅಲ್ಲಿ ಹೋಗ್ಬೇಕಾದ್ರೆ ಗೊತ್ತಾಯ್ತು ಮುದ್ಲಕ್ಷ್ಮಿಗೆ ಹೆರಿಗೆ ಆಗದೆ ಅಂದ್ಬಿಟ್ಟು ಹಂಗಂದ್ರು. ನಿನ್ನ ಮಗಳ ನಾದ್ನಿಗೆ ಹೆರಿಗೆ ಆಗಿದ್ದದಂತೆ ಕಣಮ್ಮ ಅಂದ್ಬಿಟ್ಟು ಪಟೇಲಪ್ಪರು ಅವ್ರ ಹೆಂಡ್ತಿನಂಗಂದ್ರು.
ಬುಡತ್ತಾಗೆ ಹೆಂಗೋ ಒಳ್ಳೇದಾಲಿ ಪಾಪ. ಅಯ್ಯೋ, ಏನತ್ತಾಗೆ ಮುಗಿನಂಗೆ ಆಗ್ತಿತ್ತು ಹೆಂಗೋ ಬುಡತ್ತಾಗೆ ಆಗದಲ್ಲ. ಹ್ಞೂ, ಒಂದು ಗಂಡಾರು ಆಗ್ಬಿಟ್ಟಿದ್ರೆ ಆಗೋದು. ಹ್ಞೂ ಬಿಡು, ಏನೇ ನಾಳೆ ಬರ್ದ ಬರೆಯೋಕ್ಕಾಗದ, ಬಟ್ಟೆ ತಿದ್ಬಿಟ್ಟಾಕದ.
ಅಯ್ಯೋ ಗಂಡು ಮಕ್ಳೆ ಸುಮ್ ಕೂತ್ಕೊ. ಯಾಕಂದ್ರೆ ಹೆಣ್ಮಕ್ಳಾರು ಬೇಡ ಅಂತಿದ್ದದ, ಅದಕ್ಕೆ ಹಂಗಂದಿರಿ ನೀವು? ಆ, ಅದೇನೋ ಅಂತಿದ್ರಂತೆ. ಹೆಂಗೋ ಹೆಣ್ಣು ಗಂಡು ಅಚ್ಚುಕಟ್ಟಾಗಿ ಹೆರಿಗೆ ಆಯ್ತಲ್ಲ, ಅದು ಒಂದು ಕೇಳ್ಕೋಬೇಕು ಅಷ್ಟೇ. ಹೆಂಗೋ ಒಳ್ಳೇದಲ್ಲಿ ಬುಡಿ ಎತ್ತಾಗೆ. ಹ್ಞೂ, ಭಗವಂತನ ದಯೆಯಿಂದ ಒಳ್ಳೇದಾಯ್ತಲ್ಲ, ದಯದಿಂದ ಹೆಂಗೋ ಒಳ್ಳೇದಾಯ್ತು ಬುಡಿ ಎತ್ತಾಗೆ.
ಹೆಂಗೋ ಒಳ್ಳೇದಾಲಿ. ಹಂಗಾರೆ ಓಟ್ ಬಂದಿಯಾ?
ಹೋಗ್ಬೇಡ್ದ, ಏನು ಅನ್ಕೊಳಕ್ಕಿಲ್ಲ ಅವರು. ನೋಡು, ಹೇಳಿದ್ರು ಬರ್ನಿವರ ಅನ್ಕೊಳಕ್ಕಿಲ್ವಾ? ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ ಸುಮ್ಕಿರಿ.
ಮುಖನ್ ಹೋಗು, ಬರೀ ಕೈಲಿ ಹೋಗ್ಬೇಡ, ಏನಾರ ತಗೊಂಡು ಹೋಲೆ.
ಅಯ್ಯೋ, ಅದನ್ನೇ ಏನು ಮಾಡೋದು ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದ ನನಗೆ. ಮಗ ಬೇರೆ ಇಲ್ಲ ಅವನು. ಈಗ ಒಂದು ಆರೈಕೆ ಸಾಮಾನು ತಗೊಂಡೋಗ್ಬೇಕಾಯ್ತು. ಅದಕ್ಕೆ ದುಡ್ಡು ಹಾಕಿ ಸುಮಾರು ದುಡ್ಡು ಬೇಕು ಕಣ್ರಿ, ಅಚ್ಚುಕಟ್ಟಾಗಿ ತಗೊಂಡೋಗ್ಬೇಕು. ಈಗ ಪಾಪ ಅಷ್ಟು ಸತಿ ಸಾಮಾನು ತೆಗ್ದು ಕೊಟ್ಟು ಕಳ್ಸಾರ ನಮ್ಮ ಮನೆಗೆ ಈಗ ಸೌಭಾಗ್ಯಂಗೆ. ಅಂಥದ್ರಲ್ಲಿ ನಾವು ಒಂದು ಸತಿನಾರೇ ನಮ್ಮ ಎಗತೆಗೆ ಒಂದು ಸತಿನ ತಗೊಂಡೋಗ್ಲಿಲ್ಲ ಅಂದರೆ ತಪ್ಪು ತಿಳ್ಕೊಳಕ್ಕಿಲ್ವಾ? ನೋಡು, ಚಂದ ಅವ್ರು ತಿಳ್ಕೊಳ್ಳಿ ಬಿಡ್ಲಿ, ನಾವು ಮಾಡೋಂಥದ್ದು ಮಾಡ್ನೇಬೇಕು ತಾನೇ. ಹೆಂಗೆ ಮಾಡೋದು?
ಏನು ತಗೊಂಡೋಗ್ಬೇಕೀಗ?
ಅಯ್ಯೋ, ಬೇಕಾದ್ರೆ ಅಕ್ಕಿ ಗಿಕ್ಕಿ ಯಾರಿ ಇನ್ನೊಂದ್ಸತಿ ಮಿಲ್ ಬಿಡಿಸ್ತೀವಲ್ಲ, ಮಿಲ್ಗೆ ಹಾಕ್ಸ್ತೀವಲ್ಲ, ಆಗ್ಬೇಕಾದ್ರೆ ಒಂದು ಐವತ್ತು ಸೇರು ತಗೊಂಡೋಗಿ ಕೊಟ್ಬಿಟ್ಟು ಬರಲಿ ಅವನು, ನನ್ಗೆ ಹೊತ್ಕೊಂಡೋಗಕ್ಕಾಕಿಲ್ಲ. ಈಗ ಮಾಮೂಲಿ ಒಂದು ಎರಡು ಮೂರು ಕೆ ಜಿ ರವೆ, ಆಮೇಲೆ ಮೈದಾ ಹಿಟ್ಟು, ಆ, ಸಕ್ಕರೆ, ಆಮೇಲೆ ತುಪ್ಪ, ಆ, ಆಮೇಲೆ ಇನ್ನೂ ಏನೇನೋ ಸಾಮಾನು ತಗೋಬೇಕು ಕಣ್ಮರೆ, ಎಲ್ಲನೂ ಮೈ ಸೋಪು ತಾವಿಂದ ತಗೋಬೇಕು. ಕೊಡ್ತೀವಿ, ಅಚ್ಚುಕಟ್ಟಾಗಿ ಕೊಡಬೇಕು ಆರೈಕೆ ಸಾಮಾನು ಅಂದ್ಬಿಟ್ಟು ಅಚ್ಚುಕಟ್ಟಾಗಿ ಕೊಡ್ದಾನೆ ಅಷ್ಟೋ ಇಷ್ಟೋ ಕೊಟ್ರೆ ಚಂದವಾ? ಪಾಪ ಅವ್ರು ಗಾಡಿಗಟ್ಲೆ ತುಂಬಿ ತುಂಬಿ ಕಳಿಸ್ತವ್ರೆ. ಅಂಥದ್ರಲ್ಲಿ ನಾವು ಅಚ್ಚುಕಟ್ಟಾಗಿ ಮಾ ಒಂದಿಷ್ಟನಾರು ತಗೊಂಡೋಗಿ ಒಂದು ಸತಿ ಒಂದು ತಿಂಗಳಷ್ಟಾರೆ ಆಗಷ್ಟು ಸಾಮಾನು ತಗೊಂಡೋಗಿ ಕೊಡ್ನಿರ ಅಂದರೆ ಚಂದವಾ? ನಾವು ಕೊಟ್ಟು ಅಂದ್ಬಿಟ್ಟು ಎರಡು ಕೆ ಜಿ ಸಕ್ಕರೆನೂ ಎರಡು ಕೆ ಜಿ ಮೈದಾ ಹಿಟ್ಟು ಎರಡು ಕೆ ಜಿ ರವೆ ತಗೊಂಡೋಗಿ ಕೊಟ್ಬಿಟ್ರೆ ಅದು ಆರೈಕೆ ಸಾಮಾನು ಆಯ್ತಾ? ಅದಕ್ಕೆ ಹೆಂಗೆ ಮಾಡೋದು ಈಗ? ಬೇರೆ ಅವ್ನು ಇಲ್ವಲ್ಲ ಮಗ, ಆ, ಇಲ್ಲಾಂದ್ರೆ ಇವತ್ತೇ ತಗೊಂಡೋಗಿ ಕೊಟ್ಬಿಟ್ಟು ಬರೋನು.
ಒಂದು ಕೆಲಸ ಮಾಡು, ಈಗ ನಾನು ಹೇಳೋದು ಕೇಳು, ನೀನು ತಲೆ ಕೆಡ್ಸ್ಕೊಬೇಡ ಜಾಸ್ತಿಯಾ. ಈಗ ಹೊಂಟೋಗು ನೀನು, ಹೋಗಿ ನೋಡ್ಕೊ ಬಂದ್ಬಿಡು. ನೋಡ್ಕೊ ಬಂದ್ಬಿಟ್ಟು ಬೇಕಾದ್ರೆ ಇನ್ನೊಂದು ದಿವಸ ಅವರಿಬ್ಬರು ಗಂಡ ಹೆಂಡ್ತಿ ಕಳ್ಸೋಕಾಯ್ತದೆ ನಿನ್ನ ಮಗನೂ ಸೊಸೆನೂ. ಅದೇನು ಬೇಕು ಸಾಮಾನು ಸರಂಜಿ ಅಷ್ಟಕ್ಕೆ ಅಕ್ಕಿ ಮಿಲ್ಗೆ ಹಾಕ್ಸ್ಕೊಂಡು ಅಕ್ಕಿ ಸಾಮಾನು ಏನೋ ತಗೊಂಡೋಗಿ ಕೊಟ್ಬಿಟ್ಟು ಬರ್ಲಂತೆ ಅವರು, ಅಲ್ವಾ? ಈಗ ನೀನು ಹೋಗಿ ನೋಡ್ಕೊ ಬರೋಗು.
ಉಂಕನ್ ಬಿಡಿ, ಹಂಗೆ ಮಾಡಲಿ. ಈಗ ನಾನು ಕಾಸಿದ್ರೆ ನಾನು ತಗೊಂಡೆ ಹೋಗೋನು, ಕಾಸಿಲ್ಲ. ಅಷ್ಟು ಇಷ್ಟು ತಗೊಂಡು ಹೋಗೋದೇ ಬೇಡ ರೀ. ಬೇಕಾ ಆಮೇಲಿಂದ ಹೇಳ್ಬಿಟ್ಟು ತುಪ್ಪ ತಗೊಂಡು ಹೋಗೋದು ಬೇಡ. ಯಾರಿಗಾರು ಹೇಳ್ಬಿಟ್ಟು ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬೆಣ್ಣೆ ಅಳ್ಸ್ಕೊಂಡು ಇಲ್ಲೇ ಕನ್ಗುಸ್ಕೊಂಡಾರ ತಗೊಂಡೋಗೋದು, ಇಲ್ಲ ಅಂದ್ರೆ ಟಿಪ್ಪು ದೊಡ್ಡ ಟಿಫನ್ ಗಿರಿಗೆ ಹಾಕಿಸ್ಕೊಂಡು ತಗೊಂಡೋಗಿ ಅಲ್ಲೇ ಕನ್ಗುಸ್ಕೊಳ್ಳಿ ಕೊಟ್ಬಿಡೋದು. ಹಸಿ ಬೆಣ್ಣೆಯ ಕನ್ಗುಸ್ಕೊಂಡು ಬೇಕಾರೆ ಅದು ಹೆಂಗೆ ಮಾಡ್ಕೊಂಡವ್ರು ಮಾಡ್ಕೊಳ್ಳಿ. ಅವು ಇಲ್ಲಾಂದ್ರೆ ಅವ್ರು ಹೋಗಾಗ ನಾವು ಕೊಟ್ಟು ಕಳ್ಸೋರು ಆಯ್ತದೆ. ಬನ್ನಿ ಓಟ್ ಬಂದ್ಬಿಡೋದ, ಇವತ್ತು ಹೋಗಿ ನೋಡ್ಕೊ ಬರೋದ. ವಿಷಯ ತಿಳಿದ್ರು ಇನ್ನೂ ಬರ್ನಿಲ್ಲ ಅನ್ಕೋತಾರೆ, ಬನ್ನಿ ಹೋಗದ.
ಏ ಇಲ್ಲಕತ್ತ ಓಟ್ ಬರೋಗು ನೀನು, ನಾನು ಇನ್ನೊಂದು ದಿವಸ ಹೋಯ್ತೀನಿ. ಓಟ್ ಬರೋಗು ಎಲ್ಲ ಹೋದ್ರದದ, ನೀನು ಹೋಗಿ ನೋಡ್ಕೊಂಬಾ. ನಾಳೆಕೋ ನಾಡ್ದೋ ಇನ್ನೊಂದು ಎರಡು ಮೂರು ದಿವಸ ಬಿಟ್ಕೊಂಡು ನಾನು ಹೋಯ್ತೀನಿ. ಬೇಕಾದ್ರೆ ಬೆಣ್ಣೆ ಗಿಣ್ಣೆ ಅದೇನು ತೆಗೆದುಕೊಡುವೆ, ತಗೊಂಡು ಕೊಟ್ಬಿಟ್ಟು ಬರ್ತೀನಂತೆ.
ಓ ಬರೋಕಿಲ್ವ ಹಂಗಾರೆ?
ಇಲ್ಲಕತ್ತ ಓಟ್ ಬರೋಗು, ಹೋಗಿ ನೋಡ್ಕೊಂಬರೋಗು.
ಹ್ಞೂ ಸರಿ ಆಯಿತು, ಮತ್ತೆ ಓಟ್ ಬರ್ತೀನಿ. ಹೇಳ್ಬಿಟ್ಟು ಐಕ್ಳಿಗೆ ನೈಕ್ಳುಗಳಿಗೆ ಹೇಳ್ಬಿಟ್ಟು ಹೋಯ್ತೀನಿ.
ಸರಿ ಸರಿ ಹೋಗು ಆಯಿತು.
ಮುದ್ಲಕ್ಷ್ಮಿ ಚೆನ್ನಾಗಿದ್ದೀವ? ಉಂಕನತ್ತೆ ತಂದಾಗಿವ್ನಿ. ಹ್ಞೂ ನೀವು ತಂದಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ ಕಣವ. ಎಷ್ಟೊತ್ತು ಕೆರ್ಗೆ ಆಯ್ತು? ಅಯ್ಯೋ ಅತ್ತೆ ಒತ್ತಿ ಕತ್ತಪ್ಪದ್ನ ನಾನು. ಅಯ್ಯೋ ಅತ್ತೊಂದು ಕತ್ತಪತ್ತೆ ಕಣತೆ ನಾನು, ಒತ್ತೆ ನೋವು ಒತ್ಕೊಬಿಟ್ಟು ಬಾಯ್ ಬಾಯ್ ಬತ್ಕೊಬಿಡ್ತೀನಿ ಕಣತೆ. ಒತ್ತಿ ಒತ್ತೆ ನೋಯ್ತಿತ್ತಿಲ್ಲ. ಅವ್ವ ಅವ್ವ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿತ್ತಿಲ್ಲ ಕಣತೆ, ಹಂಗಾಯ್ತಿತ್ತು. ದಿವ ಓದಂಗ ಆಯ್ತಿತ್ತು ಕಣತೆ, ನನಗೆ ಹೆಂಗಂಗೋ ಆಯ್ತಿತ್ತು, ತತ್ತೋಗ್ಬಿಡ್ತೀನಿ ಅನ್ಕೊಬಿಟ್ಟಿದ್ದೆ ನಾನು. ಅಯ್ಯೋ ಸುಮ್ಮನಿರವ, ಅದೇ ಯಾಕಂಗ ಅನ್ಕಂಡು ಅದೇ ಯಾಕಂಗ ಅನ್ಕಂಡು ಸುಮ್ಕಿರ್ಲ, ಹಂಗೆಲ್ಲ ಅನ್ಕೋಬಾರ್ದು. ಬಿಡ್ತು ಅನು. ಅಯ್ಯೋ ಮನ್ಸು ನೋಟಲ್ಲಿ ಮನ್ಸ ಹುಡೋದಲ್ಲ ಸುಲಭ ಬಿಕ್ತಿಯಮ್ಮ. ಎದಲ್ಲಿ ಊಟ ಮಾಡಿರಿ ಮಾಡಕೈತೆ ಸುಮ್ಕಿರಿ ಬಿಕ್ತಿಯಮ್ಮ. ಈಗ ಕೊಡಿ ಮುದ್ಲಕ್ಷ್ಮಿಗೆ, ನಾನು ಆ ಕಡೆ ಕುತ್ಕೊತೀನಿ. ಅಯ್ಯೋ ಕುತ್ಕೊಳ್ಳಿ, ಇಲ್ಲಾದ್ರೇನು ಊಟ ಮಾಡೋಳೆ ಕತೆ, ಊಟ ಮಾಡೋದ್ಲು ಕತೆ, ಕುತ್ಕೊಳ್ಳಿ. ಎಷ್ಟೊತ್ತಾಯ್ತು ಯಾರಿಗೆ? ಅಯ್ಯೋ ಬೆಳಗಾನ ಒಸಿ ನಾವು ತಿನ್ನಿಲ್ಲ ಕಣವ, ಒಸಿ ನಾವು ತಿನ್ನಿಲ್ಲ. ಹಂಗೂ ಗಾಡಿ ಕಟ್ಕೊಂಡು ಹಾಸ್ಪಿಟ್ಲ್ ತಗೊಂಡು ಹೋದೋ, ಹಾಸ್ಪಿಟ್ಲ್ ಹಾಟ್ಲು ಬಾಕ್ಲಲ್ಲಿ ಹೆರಿಗೆ ಆಗೋಯ್ತು. ಇನ್ನು ಒಳಗೆ ತಗೊಂಡು ಅದೇನೇನು ಕಿಲಿನೇನೋ ಮಾಡಿಬಿಟ್ಟು ಮುಗಿರ್ ಕೊಟ್ಟು ಕಳಿಸ್ತೇನೆ ಇದ್ರೊತ್ತಾಗೆ. ಇನ್ನು ಅಡ್ಮಿಟ್ ಮಾಡ್ಕೊಂಡಿದ್ರೆ ಇನ್ನು ಬರ್ಸಿತಿಲ್ವಲ್ಲ, ಕರ್ಕೊ ಹೊಂಟೋಗಿ ಏನಿಲ್ಲ ಚೆನ್ನಾಗದೆ ಅಂದ್ಬಿಟ್ಟು ಕಳಿಸಿದ್ರು. ಹೆಂಗೋ ಬುಡಿ ಎತ್ತಾಗೆ ಹೆಂಗೋ. ಅಯ್ಯೋ ನಮ್ಗೆ ಅದೇ ಒಂದು ಯತ್ನೆ ಆಗೋಗಿತ್ತು ಸೌಭಾಗ್ಯನುವೇ. ನಮಗೆ ನಾವು ತಡೆಕಾಯ್ಕಿಲ್ಲ ಪಾಪ ಮುದ್ಲಕ್ಷ್ಮಿ ಹೆಂಗೆ ತಾಡ್ದಳವ ಅನ್ಕೊಂಡು ಓಸಿ ಇದು ಮಾಡ್ತಿದ್ದಿಲ್ಲ. ಹೆಂಗೋ ಹುಡ್ತೋ ಹುಟ್ಟಿಮೋ ನಂಗೆ ಹಾಗೆ ಹೋಯ್ತು ಬುಡಿ ಎತ್ತಾಗೆ. ಹೆಂಗೋ ಅಯ್ಯೋ ಹೆಂಗ ಹುಟ್ಟಿದ್ಲು ಕಣವ, ಹುಟ್ಟಿದ್ಲು ಅಮ್ಮನಂಗೆ ಇದೆ ನೋಡಕ್ಕೆ, ಅಮ್ಮನಂಗೆ ಇದೆ ಗಿಳಿ. ಅಯ್ಯೋ ಒಪ್ತೆ ನಂಗೆ ಹುಡ್ತಾನೆ ನಿನ್ನ ಯಾರಂಗೆ ಹುಟ್ಟ ಸುಮ್ಕಿರಿ, ಚೆನ್ನಾಗವಳೆ ಕತೆ, ಚೆನ್ನಾಗವಳಕ ಸುಮ್ಕಿರಿ. ಅಯ್ಯೋ ಚಂದ ಅಂದ್ವು ಒಟ್ಟಿಗೆ ಎಷ್ಟೊತ್ತು ಇಳ್ಕೊಳವ ನನಗೆ ಕಣ್ಣಲ್ಲಿ ಕಣ್ಣಿಟ್ಟು ಕಾದಿನಿ ಕಣ್ಬಿಕ್ಕಮ್ಮ ಇವಳು. ಅಯ್ಯೋ ಹೆದರಿಕೆ ಆಗಿ ನಮಗೆ ಹೊಸಿ ಭಯ ಆಗಿತ್ತಿಲ್ಲ. ಈಗ ಹೆಂಗೋ ಸರಿ ಆಯಿತು, ಹ್ಞೂ ಹೆಂಗೋ ದೇವ್ರದಿಂದ ಸರಿ ಆಯಿತು. ಇನ್ನು ಮನೇಲಿ ಎಲ್ಲ ಚೆನ್ನಾಗಿದ್ದಾರೆ? ಹ್ಞೂ ಬಿಕ್ಕಮ್ಮ ಚೆನ್ನಾಗವ್ರೆ ಎಲ್ಲವ. ಅವಳು ನಿಮ್ಮ ಸೊಸೆ ನಾದ್ನಿ ಹೆಂಗಿದ್ದದು ಇಲ್ಲೇ ಇದ್ದದು, ಹೋಯ್ತವ್ರ ಊರಿಗೆ? ಹೋಗಿಲ್ಲ ಕಣ್ ಬಿಕ್ಕಮ್ಮ, ಹೋಯ್ಕಿಲ್ಲ ಅಂತೂ ಅವ್ರ ಅವ್ವ ಕರದ್ಲು, ಹೋಯ್ಕಿಲ್ಲ ನಾನು ಬರೋಕಿಲ್ಲ ಅಂತು. ಅಯ್ಯೋ ಏನದದು ಪಾಪ, ಏನದು ಸುಮ್ಕಿರ್ ಬಿಕ್ಕಮ್ಮ ಪಾಪಚೆ. ಅಯ್ಯೋ ಕಾಣೆ ಕಣ ಪಾಪ, ಅದೇ ಹೆಂಗೋ ಅನ್ವಸತ್ತದೋ ಬೆಣ್ಣು ನೋಡಿದ್ರೆ ಒಸಿ ಹೊಟ್ಟೆ ಉರಿಕಿಲ್ಲ. ಅಯ್ಯೋ ಏನು ಮಾಡೋಕ್ಕದದು. ಅಯ್ಯೋ ಹಂಗೂ ಇನ್ನೊಂದಿವ್ಸ ಬರೋದ ಅನ್ಕೊಂಡಿದ್ದೆ ನಾನು. ಆ ಮುಗಿ ಯಾವತ್ತೂ ನೋಡಕ್ಕೆ ಮಾತಾಡ್ಸಕ್ಕೆ ಅಂತ ಬಂದಲ್ಲ. ಅಯ್ಯೋ ಅದು ಯಾಕೆ ಅಷ್ಟು ಬಿರ್ನೆ ಸುಟ್ಟಿ ಹಾಕಿದ್ರು ಅದಕ್ಕೆ ಬಿತ್ತಮ್ಮ, ಅದ್ಯಾಕಂಗೆ ಬರ ಬರನ ಸುಟ್ಬಿಟ್ರು? ನಂಟ್ರು ನಾಲ್ಕು ಬರೋ ಗಂಟನಾರು ಮಡಿಕೋಬೇಕಲ್ವಾ? ಅಯ್ಯೋ ಬಿತ್ತಮ್ಮ ನಮ್ಮ ಮೂರ್ದಿಕ ಹಂಗೆ ಊರವ್ರಿಗೆ ಸತ್ತಿರೋದಲ್ವ, ಆತ್ಮಹತ್ಯೆ ಮಾಡ್ಕೊಂಡಿರೋವೆಲ್ಲ ಮಡಿಕಾಲಕ್ಕಿಲ್ಲ. ಬರ್ನೆ ಸುಟ್ಟಾಕದೆ. ಆಮೇಲೆ ಊರೊಳಕ್ಕೆ ಊರಿಂದ ಹೊರಗೆ ಹೆಣ ಬಿದ್ದರೆ ಅವ ಇನ್ನು ಊರೊಳಗೆ ತರಕಿಲ್ಲ, ಅಲ್ಲೇ ಸುಟ್ಟಾಕ್ಬಿಡೋದೆ. ಅದಕ್ಕೆ ಬರಬರ ಸುಟ್ಟಾಕೋದ್ರು ಅತ್ತಾಗೆ ಹಂಗುವೆ ಬರೋರು ಬಂದರು, ಬರ್ದೋದ್ರು ಎಲ್ಲ ಬೆಂಕಿ ಮೇಲೆ ಮಡಗ್ದಾಗ ಬಂದರು, ಬೆಂಕಿ ಯಾರೇ ಬೆಂದೋದ್ಮೇಲೂ ಬಂದರು. ಅಯ್ಯೋ ದೂರ ದೂರ ಇರೋರೆಲ್ಲವ. ನಿಮ್ಗೆ ಗೊತ್ತಲಂತದೆ ಫೋನ್ ಪಟೇಲಪ್ಪವ್ರ ಮನೆಗೆ ಹೋಗಿ ಫೋನ್ ಮಾಡಿಸ್ಲ ಮಗ ಅಂತ ಅಂದಿದ್ದೆ. ಅದು ಎಷ್ಟೊತ್ತಿಗೆ ಮಾಡ್ಸೋದ್ನೋ, ನಿಮ್ಗೆ ಸುದ್ದಿ ಎಷ್ಟೊತ್ತಿಗೆ ಗೊತ್ತು? ಇಲ್ಲೂ ಆತ್ಮಹತ್ಯೆ ಮಾಡ್ಕೊಂಡ್ರೆ ಬೇಗ ಬೇಗ ಸುಟ್ಟಾಕ್ತಾರೆ. ಅಂದರೆ ಒಂಚೂರು ಬೋರೋರ್ಗಾರ ಅವಕಾಶ ಮಾಡಿಕೊಡ್ಬೇಕು. ಅವತ್ತು ಬರಬರ ಬಂದ ಕೈಲಿ ಕಾಸನ್ನೇ ತಂದಿಲ್ಲ ನಾನು. ಆಗ ಬೆಣ್ಣು ನೋಡಿ ಮುಗಿನ ಹೊಸಿ ಹೊಟ್ಟೆ ಉರಿನಿಲ್ಲ ಕಂಡ್ಬಿಡ್ತೇನೆ. ಯಾವ ಮಕ್ಳಿಗೂ ಬೇಡಕನವ ಅಂತ ಶಿಕ್ಷೆ ಪಾಪ. ಹೊಸಿ ಹೊಟ್ಟೆ ಉರಿನಿಲ್ಲ ಮುಗಿನ ನೋಡ್ಬಿಟ್ಟು ಏನು ಕೊಡು ಅಂತ ಹೇಳೋದು. ಅಯ್ಯೋ ಕಳ್ಳು ಕಿತ್ಕೊಳಂಗಾಯ್ತಿತ್ತು ಕಣವ. ಅಯ್ಯೋ ಏನು ಮಾಡಿರಿ ಬಿತ್ತಮ್ಮ, ಏನು ಮಾಡಿರಿ? ಈಗ ಎಲ್ಲ ನಮ್ಮ ಇದನ್ನೇ ನೋಡ್ಕೋಬೇಕು. ಅಯ್ಯೋ ಸುಮ್ಮನಿರಿ, ಅವನಿಗೆ ಒಂದೊಂದು ಹಿಂಸೆ ಎಲ್ಲ. ನನ್ನ ಮಗ ಯಾ ನಮಗೆ ಮಾಡೋನು ಅವ್ರಿಗೆ ಮಾಡೋನು, ಅವನು ಮುನ್ಸ ಆಗಿಲ್ಲ. ಅಯ್ಯೋ ಸುಮ್ಮನಿರಿ ಅತ್ತಾಗೆ, ಭಾಳ ಹಿಂಸೆ ಕಂಡ್ಬಿತ್ತೇವ ನನ್ನ ಮಗನಿಗೆ. ಎಲ್ಲಾರು ಹುಡ್ಕ್ಬಿಟ್ಟು ಅದಕ್ಕೆ ಸುತ್ತಾಕಿ ಈಗೇನು ಎಲ್ಲಾರು ಏನು ನೋಡಕ್ಕೆ ಏನೋ ಚಂಗನಾಗದೆ ಏನು ವಯಸ್ಸಾಗಿದ್ದದು ಅತ್ತಾಗೆ ಎಲ್ಲಾರು ನೋಡಿ ಮದುವೆ ಮಾಡಕತ್ತಿತ್ತಿಲ್ವಾ? ಎಷ್ಟು ಅಂತ ಜವಾಬ್ದಾರಿ ಹೊತ್ಕೊಂಡಿರಿ ಬಿತ್ತಮ್ಮ ನಿಮ್ಮ ಮಗ ತಾನೆ ಎಷ್ಟು ಅಂತ ಜವಾಬ್ದಾರಿ ಹೊತ್ಕೊಳೋದು. ಅಯ್ಯೋ ನಮ್ಗೆ ಅದೇ ಒಂದು ಇದು ಹುಚ್ಚಿಡ್ದಂಗೆ ಆಗದೆ. ನನ್ನ ಮಗ ಎತ್ತಾಗೆ ಅಂತ ಮಾಡೋನು ಹೇಳಿ. ಈಗ ಅವು ನೀರ ಗಂಟ್ಲುವೆ ತೊಡ್ದಲ್ಲಂಗೆ ಮನೆ ಮಾಡಿ ಅದಕ್ಕೆ ಮನೆಗೆ ಉಪ್ಪು ಮೆಣಸಿನ್ಕಾಯಿ ತಾವಿನ ಜೀರಿಗೆ ತಾವಿನ ನನ್ನ ಮಗ ತಂದು ಸುರಿಬೇಕು. ಒಂದು ತಟ್ಟೆ ಒಂದು ಚಮಚ ತಾವಿನ ಹನ್ನೆರಡು ಇಪ್ಪತ್ತು ಮನೆಗೆ ಏನು ಬೇಕು ಎಲ್ಲನೂ ಅವನೇ ತೆಗೆದುಕೊಟ್ಟ. ಏನು ಸಾಲ ಮಾಡ್ಕೊ ಕೂತಾನೆ, ಏನು ಮಾಡಿರಿ? ಅಯ್ಯೋ ಸುಮ್ಮನಿರಿ. ಆಳ್ಗರಿ ಓಡೋಡು ವೆಣ್ಣು ಅತ್ತಾಗ ಆಗದ ಮದುವೆ ಅನ್ನೋದಿಲ್ಲ ಕಣೋ. ಬಂದಿದ್ರು ಯಾರೋ ನಮ್ಮ ಮನೆ ಗೊತ್ತಿಲ್ಲ, ಒಕ್ಕ ಅವಳೆ ಒಕ್ಕ ತೂರಾಕ್ತೀನಿ ಅಂದ್ಬಿಟ್ಟು ಎಲ್ಲ ಇದು ಮಾಡಿದ್ರು. ಇವೇನು ಆಯ್ಕಿಲ್ಲ ಆಯ್ಕಿಲ್ಲ ಅಂತದೆ. ನನ್ನ ಮಗನ ಜೀವ ತೆಗಿಬೇಕಲ್ಲ ಅದಕ್ಕೆ ಅದಕ್ಕೆ ಏನು ಹೇಳನ್ ಸುಮ್ಕಿರಿ ಬಿಟ್ಟೆಮ್ಮ, ನೀವು ಏನಾರ ಅನ್ಕೊಳ್ಳಿ. ನನ್ನ ಮಗನ ನೆಮ್ಮದಿ ಇಲ್ಲ ಅವ್ನು ಕಟ್ಕೊಂಡು. ಅಯ್ಯೋ ಎಲ್ಲ ಜವಾಬ್ದಾರಿ ಗೊತ್ತಿರೋದು ಗೊತ್ತು, ಸುಮ್ಕಿರವ ಕಷ್ಟ. ನನ್ನ ಮಗನ್ಗೊಳ್ಳೆ ಹಣೆ ಬರಕನ್ ಬಿಟ್ಟೆಮ್ಮ. ಅವರೆಲ್ಲರೂ ಸಾಕ್ಬೇಕು, ಎಲ್ಲಿ ತಂದನು ಒಬ್ಬನೇ ದುಡಿಯೋನು ಒಬ್ಬ ಕುತ್ಕೊಂಡು ಉಣ್ಣೋರು ಹೊಚ್ಚನಾದ್ರೆ ಹೆಂಗದ ಹೇಳಿ. ಅವನು ಒಂಥರ ಏನತ್ತ ಕೆಲಸ ಮಾಡಿ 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 ಈ ತರ್ಗೆಟ್ಟೋದಂಗೆ ಆಗನೆ. ಒಳ್ಳೆ ಕಡೆ ಸಂಬಂಧ ಬಂದಿತ್ತು, ಒಪ್ಕೊಂಡು ಆಗ್ದಾನೆ ನಮ್ಮನ್ನ ಹೊಟ್ಟೆ ಉರಿಸ್ತಾಳೆ. ಏನು ಮಾಡಿರಿ ಹೇಳಿ, ನಮ್ಮ ಜೀವ ತೆಗಿತವೆ. ಅಯ್ಯೋ ಏನೋ ಅವ್ರ ಮನ್ಸಲ್ಲಿರೋದು ಯಾರು ಗೊತ್ತು. ಬನ್ನಿ ಬಿತ್ತಮ್ಮ, ಬನ್ನಿ, ಮೊದಲು ಊಟ ಮಾಡಿ ಬನ್ನಿ, ಆಮೇಲೆ ಮಾತಾಡಿವ್ರಂತೆ. ಈಗ ಕೊಡಿ ಮುದ್ಲಕ್ಷ್ಮಿಗೆ. ಅತ್ತೆ ಹೋಗತ್ತೆ ಊಟ ಮಾಡು ನೀನು, ನನ್ನ ಆಮೇಲೆ ಊಟ ಮಾಡ್ತೀನಿ, ಹೋಗಿ ಊಟ ಮಾಡೋಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.